ಗೌರಿಬಿದನೂರಿನ ಬೆಂಗಳೂರು ರಾಜ್ಯ ಹೆದ್ದಾರಿಯ ಪೋತೇನಹಳ್ಳಿ ಗ್ರಾಮದ ಬಳಿ ಗುರುವಾರ ರಾತ್ರಿ ಸರಿಸುಮಾರು ಹನ್ನೊಂದು ಗಂಟೆಯ ಸಮಯದಲ್ಲಿ ಅಲ್ಲಿಪುರದಿಂದ ಹಿಂದೂಪುರ ಕಡೆ ಹೋಗುತ್ತಿದ್ದ ಬೊಲೆರೋ ವಾಹನಕ್ಕೆ ಆಂಧ್ರದ ಗಡಿಭಾಗದಿಂದ ಸಿಮೆಂಟ್ ತುಂಬಿದ್ದ ಬಲ್ಕರ್ ಲಾರಿಯು ಗುದ್ದಿದ ರಭಸಕ್ಕೆ ಎರಡು ವಾಹನದ ಚಾಲಕರು ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ನಡೆದಿದೆ. ಇನ್ನು ಬೊಲೆರೋ ವಾಹನದ ಚಾಲಕ ಹಿಂದೂಪುರ ತಾಲೂಕಿನ ಸಂಜೀವರಾಯನಪಲ್ಲಿ ಸೀನಾ ಇಪ್ಪತ್ತಾರು ವರ್ಷ, ಲಾರಿ ಚಾಲಕ ಅಶೋಕ್ ಇಪ್ಪತ್ತೈದು ವರ್ಷ ಎಂದು ಗುರುತಿಸಲಾಗಿದೆ. ಎರಡು ವಾಹನಗಳು ಮುಖಾಮುಖಿ ಡಿಕ್ಕಿ ಹೊಡೆದುಕೊಂಡಿರುವ ರಭಸಕ್ಕೆ ಲಾರಿಯ ಸ್ಟೇರಿಂಗ್ ಕಟ್ ಆಗಿ ರಸ್ತೆಯ ಪಕ್ಕದಲ್ಲಿದ್ದ ಒಂದು ವಿದ್ಯುತ್ ಕಂಬ, ಜೋಳದ ಯಂತ್ರ, ಮನೆಯ ಮುಂಭಾಗದ ಶೀಟುಗಳು ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಧಾವಿಸಿದ ಮಂಚೇನಹಳ್ಳಿ ಪೊಲೀಸರು ರಸ್ತೆಯಲ್ಲಿ ಬಿದ್ದಿದ್ದ ಬೊಲೆರೋ ವಾಹನವನ್ನ ಮತ್ತು ಅಲ್ಲಿದ್ದ ವಾಹನ ದಟ್ಟಣೆಯನ್ನ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿ ಎರಡು ವಾಹನದ ಚಾಲಕರ ಮೃತದೇಹಗಳನ್ನು ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದರು.
ಕಡೆಯಿಂದ ಬರ್ತಾಯಿದ್ರು ಇವರು.
ಹ್ಞೂ
ಈ ಕಡೆ ಗೌರಿಬಿದನೂರಿಂದ ಅನ್ಲೋಡ್ ಮಾಡೋಕ್ಕೆ ಅಂತ ಚೆಕ್ ಪೋಸ್ಟಿಂದ ಚೆಕ್ ಪೋಸ್ಟಿಂದ ಲೋಡ್ ಮಾಡ್ಕೊಂಡು ಹೋಗ್ತಾಯಿದ್ರು.
ಚೆಕ್ ಪೋಸ್ಟಿಂದ. ಹಾಂ.
ಅವ್ರು ಬುಲೆರೋದವ್ರು ಏನು ಮಾಡಿದ್ದಾರೆ, ಆ ಟರ್ನಿಂಗ್ ಅಲ್ಲ ಅದು, ಆಪೋಸಿಟಲ್ಲಿ ಯಾರೋ ಟೂ ವೀಲರ್ ಒಬ್ಬನು ಬಂದಿದ್ದಾನೆ.
ಹ್ಞೂ
ಅವ್ನು ಟೂ ವೀಲರನ್ನು ತಪ್ಸೋಕೆ ಹೋಗ್ಬಿಟ್ಟು ಬುಲೆರೋದವನೇ ಇದು ಸ್ಟ್ರೈಟ್ ಇದ್ರ ಮೇಲೆ ಬ ಡಿಕ್ಕಿ ಹೊಡೆದು ಬಿಟ್ಟಿದ್ದಾನೆ ಲಾರಿಗೆ.
ಹ್ಞೂ
ಡಿಕ್ಕಿ ಹೊಡೆದ ತಕ್ಷಣ ಆ ಹುಡ್ಗ ಏನು ಮಾಡಿದೆ, ಅವ್ರನ್ನ ತಪ್ಸೋಕೆ ಹೋಗ್ಬಿಟ್ಟು ಲೆಫ್ಟ್ ಸೈಡ್ಗೆ ಎಳೆದು ಬಿಟ್ಟಿದ್ದಾನೆ. ಸ್ಟೇರಿಂಗ್ ಕಟ್ಟಾಗ್ಬಿಟ್ಟಿದೆ. ಕಟ್ಟಾಗಿದ್ದಕ್ಕೆ ಹೋಗ್ಬಿಟ್ಟು ಮನೆ ಹತ್ರ ಒಂದು ಮಿಷಿನ್ ಇದೆ, ಜೋಳದ ಮಿಷಿನ್, ಜೋಳದ ಮಿಷಿನ್ಗೆ ಹೋಗಿ ಹೊಡೆದ್ಬಿಟ್ಟಿದೆ.
ಏನಾಗಿದೆ ಇವಾಗ ಅವರಿಗೆ, ಡ್ರೈವರ್ಗೆ ಏನು?
ಡ್ರೈವರು ಅವರು ಡೆತ್ ಆಗಿದ್ದಾರೆ, ಇವರು ಡೆತ್ ಆಗಿದ್ದಾರೆ.
ಬೊಲೆರೋದವರು ಡೆತ್ ಆಗವ್ರೆ.
ಬುಲೆರೋದವರು ಡೆತ್.
ಎಷ್ಟೊತ್ತಲ್ಲಿ ಆಗಿದ್ದಿದು?
ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ರಾತ್ರಿ ಆ ಟೈಮಲ್ಲಿ ಆಗಿರೋ ಘಟನೆ ಇದು.
ರಾತ್ರಿ. ನಿಮ್ಗೆ ಏನಾಗ್ಬೇಕು ಅವರು?
ನಮ್ಗೆ ಅವ್ರ ತಮ್ಮ.
ನಿಮ್ಮ ತಮ್ಮ.
ತಮ್ಮ
ಏನು ಹೆಸರು?
ಈ ಒಂದು ಇವ ಇವ
ಅಶೋಕ್ ಅಂತೇಳಿ ಅವ್ರ ಹೆಸರು. ನಮ್ಮ ಹೆಸರು ವಿ ಅಶ್ವತ್ಥಪ್ಪ ಕಲ್ಲೂಡಿ.
ಇವ ಇವತ್ತಿನ ದಿನ ರಸ್ತೆ ಅಪಘಾತದಲ್ಲಿ ಗೌರಿಬಿದನೂರು ತಾಲೂಕಲ್ಲಿ ಒಂದು ಐದರಿಂದ ನಾಲ್ಕು ಜನ ಡೆತ್ ಆಗಿದ್ದಾರೆ.
ಆಗಿದೆ.
ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಸಾರ್ವಜನಿಕರಿಗೆ ಏನು ಹೇಳ್ತೀರಾ, ಏನು ಅಂತ?
ಏನು ಹೇಳ್ತೀವಿ ಅಂದರೆ, ಆರಾಮಾಗಿ ನೋಡ್ಕೊಂಡು ಬರಬೇಕು. ನೈಟ್ ಹೊತ್ತು ಟರ್ನಿಂಗಲ್ಲಿ ಅವ್ರ ಫ್ಯಾಮಿಲಿ ಇರ್ತಾರೆ, ಆರಾಮಾಗಿ ರೋಡಲ್ಲಿ ನೋಡೋಲ್ಲ. ಟೂ ವೀಲರ್ ಒಬ್ಬನು ಅವ್ನು ತಪ್ಸೋಕೆ ಹೋಗಿ ಅವನು ಹೋದ. ಮತ್ತು ಬುಲೆರೋದನ್ನು ಇದು ಮಾಡೋಕೆ ಹೋಗ್ಬಿಟ್ಟು ಇವನು ಲಾರಿಯವನು ಏನು ಮಾಡಿಬಿಟ್ಟು ಲೆಫ್ಟ್ಗೆ ಎಳ್ದಿದ್ದಾನೆ. ಸ್ಟೇರಿಂಗ್ ಕಟ್ಟಾಗ್ಬಿಟ್ಟು ಅವನು ಬಂದು ಹೊಡೆದಿದ್ದೇಟಿಗೆ ಅವನು ಸ್ಪಾಟ್ ಆಗಿದ್ದಾನೆ, ಇವನು ಸ್ಪಾಟ್ ಆಗಿದ್ದಾನೆ.
ಏನು ನಡೀತು ಘಟನೆ ಅಂತ?
ಈ ನಮ್ಮ ಹುಡುಗ ಬಾವಮೇದ ಆಗಬೇಕು ನಮಗೆ, ಶೀನಾ ಅಂತ, ಸಂಜೀವರಾಯನಪಲ್ಲಿ ಅವ್ರದ್ದು, ಹಿಂದೂಪುರ ತಾಲ್ಲೂಕು. ನಮ್ಮ ಹುಡುಗ ಬಂದು ಹಾಲಿನ ಗಾಡಿಗೆ ಡ್ರೈವಿಂಗ್ ಹೋಗ್ತಾಯಿದ್ರು. ಹಳ್ಳಿಪುರಕ್ಕೆ ಹೋಗಿ ಅನ್ಲೋಡ್ ಮಾಡಿ ಬರೋವಾಗ ನಮ್ಮ ಹುಡುಗ ಲೆಫ್ಟ್ ಸೈಡಲ್ಲಿ ಬರ್ತಾಯಿದ್ರೆ ರೈಟ್ ಸೈಡಿಂದ ಬಂದಿರೋ ಬಲ್ಕರ್ ಗಾಡಿ ಹೊಡೆದ್ಬಿಟ್ಟು ನಮ್ಮ ಹುಡುಗ ಸ್ಪಾಟಲ್ಲೇ ಇದಾಗಿರ್ತಾರೆ. ಶೀನಾ ಅಂತ. ಅವನಿಗೆ ಮದುವೆ ಆಗಿದೆ. ಇನ್ನು ಚಿಕ್ಕ ಮಕ್ಕಳು ಇಬ್ಬರು ಗಂಡು ಮಕ್ಕಳು. ಮೂರು ವರ್ಷ ಒಬ್ಬನು, ಆರು ವರ್ಷ ಒಬ್ಬನು. ದೊಡ್ಡ ಹುಡುಗನಿಗೆ ಆರು ವರ್ಷ, ಚಿಕ್ಕ ಹುಡುಗನಿಗೆ ಮೂರು ವರ್ಷ. ಇವಾಗ ಸತ್ತೋಗಿದ್ದಾನೆ ಹುಡುಗ. ಗೌರ್ಮೆಂಟ್.